ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಗ್ಯಾರಂಟಿ ಮಾಂಗಲ್ಯ ಸರಗಳಂದರೆ ಒನ್ ಗ್ರಾಮ್ ಗೋಲ್ಡ್ ಆಗಿರ್ಬೋದು, ಹಾಗೆ ಪಂಚಲೋಹದಾಗಿರ್ಬೋದು, ಎಲ್ಲ ರೀತಿ ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಹಾಗೆ ನ್ಯೂ ಸ್ಟಾಕ್ ಬಂದಿದೆ, ನ್ಯೂ ಅರೈವಲ್ಸು, ಯಾವೆಲ್ಲ ಡಿಸೈನ್ಸ್ಗಳು ಬಂದಿದೆ, ಎಷ್ಟು ಚೆನ್ನಾಗಿದೆ, ನೋಡೋದಕ್ಕೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಬನ್ನಿ ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡೋಣ. ನಿಮಗೆ ಆಲ್ರೆಡಿ ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ಸೇಮ್ ಲೈಕ್ ಎ ಗೋಲ್ಡ್ ಥರನೇ ಕಾಣಿಸ್ತಾ ಐತೆ. ಬಟ್ ಇದಾದ ಇದೆಲ್ಲ ಗ್ಯಾರಂಟಿ ಹೇಳ್ದಾಗೆ ಒನ್ ಗ್ರಾಮು ಪಂಚಲೋಹದ್ದು, ಸೊ ಈ ರೀತಿಯಾಗಿ ಇರುತ್ತೆ. ಹೇಗಿದೆ ಕಲೆಕ್ಷನ್ಸು ಅಂತ ಹೇಳ್ಬಿಟ್ಟು ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಪ್ಲೀಸ್ ಲೈಕ್ ಮಾಡಿ, ಮತ್ತು ಯಾವ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ಬನ್ನಿ ಫಸ್ಟ್ ಕಲೆಕ್ಷನ್ಸ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಇವಾಗ ನೀವು ನೋಡ್ತಾ ಇರ್ಬೋದು, ಇದು ಬಂದು ಅಂಜಲಿ ಕಟ್ಟಿಂಗಲ್ಲಿ ಮಾಡಿಸಿರುವಂಥದ್ದು. ಕಪ್ಪು ಮಣಿನ ಮಣಿ ಒಂದು ಒಂದು ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಇದು ಕೂಡ ಅಷ್ಟೇ ಸೇಮ್ ಅಂಜಲಿ ಕಟ್ಟಿಂಗೇ ಬರುತ್ತೆ, ಬಟ್ ಇದರಲ್ಲಿ ಕಪ್ಪು ಮಣಿ ಮಧ್ಯೆ ಒಂದು ಗೋಲ್ಡ್ ಮಣಿ ಬರ್ತಾ ಇದೆ. ಇದರ ಲೆಂತ್ ನೀವು ನೋಡ್ತಾ ಇರ್ಬೋದು ತರ್ಟಿ ಏಯ್ಟ್ ಇಂಚಸ್ ಇದೆ. ನಿಮಗೆ ಎಲ್ಲ ಮಂಗಲಿ ಸರದಲ್ಲೂ ಕೂಡ ನಿಮಗೆ ಇಂಚಸ್ಗಳು ಸಿಗುತ್ತೆ. ನಿಮಗೆ ಯಾವ್ದು ಲೈಕ್ ಆಗುತ್ತೆ ಅದರಲ್ಲಿ ಎಷ್ಟು ಇಂಚಸ್ ಬೇಕು ಅನ್ನೋದನ್ನು ನೀವು ಬೈ ಮಾಡ್ಬೋದು. ಇನ್ನು ಇವಾಗ ನೋಡ್ತಾ ಇರುವಂಥದ್ದು ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ಇವತ್ತು ತೋರಿಸ್ತಿರುವಂಥ ಎಲ್ಲ ಮಾಂಗಲ್ಯ ಸರಗಳು ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ನೋಡೋದಕ್ಕೆ ನೀವು ಯಾರಾದರೂ ನೋಡಿದಾಗ ಇದು ಗೋಲ್ಡೇನಾ ಅಂತ ಅನ್ನಿಸ್ಬಿಡುತ್ತೆ, ಯಾಕಂದರೆ ಅಷ್ಟು ಚೆನ್ನಾಗಿದ್ದಾವೆ. ಇತ್ತೀಚೆಗಂತೂ ಗೋಲ್ಡ್ ರೇಟು ದಿನೇ ದಿನೇ ತುಂಬಾ ಜಾಸ್ತಿ ಆಗ್ತಾಯಿದೆ ಅಂತಲೇ ಹೇಳ್ಬೋದು. ಈ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾ ಇರೋದ್ರಿಂದ ಅತಿ ಹೆಚ್ಚು ಜನಗಳು ಈಗ ಒಂದು ಮಾಂಗಲ್ಯದ ಸರ ತೊಗೋಬೇಕು ಅಂದರೆ ಒಂದು ಎಳೆ ತೊಗೊಬೇಕು ಅಂತಂದ್ರೂ ಮಿನಿಮಮ್ ಒಂದು ಟ್ವೆಂಟಿ ಗ್ರಾಮ್ ಬೇಕೇ ಬೇಕು. ಇವಾಗ ಎರಡು ಎಳೆ ಬೇಕು ಅಂತಂದರೆ ಒಂದು ತರ್ಟಿ ಫಾರ್ಟಿ ಗ್ರಾಮ್ ಬೇಕಾಗುತ್ತೆ. ಅಷ್ಟಕ್ಕೆ ಅಂತಂದರೆ ಆಲ್ಮೋಸ್ಟ್ ಒಂದು ಐದಾರು ಲಕ್ಷ ಮೇಲೆ ಆಗಿಬಿಡುತ್ತೆ. ಸೊ ಹಂಗಾಗಿ ಇವಾಗ ಇವಾಗ ಆರ್ಟಿಫಿಷಿಯಲ್ ಮಾಂಗಲ್ಯ ಸರಗಳು ಕೂಡ ನೋಡೋದಕ್ಕೆ ಚಿನ್ನದ ಥರನೇ ಕಾಣುತ್ತಲ್ವ. ಇವಾಗ ನೀವು ಡೈಲಿ ಯೂಸ್ ಮಾಡೋದಕ್ಕೆ ಬೇರೆ ಇಟ್ಕೊಂಡು ಇದೇನಾದರೂ ಫಂಕ್ಷನ್ಗಳಲ್ಲಿ ವೇರ್ ಮಾಡಿದರೆ ಅದು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೋಡೋದಕ್ಕೂ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ. ನೀವೀಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು, ಒಂದಕ್ಕಿಂತ ಒಂದೊಂದು ತುಂಬ ಚೆನ್ನಾಗಿದೆ. ಹಾಗೆ ಎಲ್ಲ ಡಿಸೈನ್ಸಲ್ಲೂ ಕೂಡ ಪ್ರೆಸೆನ್ಸು ಸ್ಟಾಕ್ ಇದೆ ಅಂತೆ. ತುಂಬ ಜನ ಇವ್ರ ಶಾಪ್ ಅಡ್ರೆಸ್ಸನ್ನು ಕೂಡ ಕೇಳ್ತಾ ಇರ್ತಾರೆ ಶಾಪಿಗೆ ಹೋಗಿ ವಿಸಿಟ್ ಮಾಡೋದಕ್ಕೋಸ್ಕರ. ಇವ್ರದ್ದು ಶಾಪ್ ಇಲ್ಲ, ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ತಿಳಿಸ್ತಾ ಇರ್ತೀನಿ. ಇವ್ರದ್ದು ಆನ್ಲೈ ಆನ್ಲೈನ್ ಬಿಸ್ನೆಸ್ ಮಾತ್ರನೇ. ಸೊ ಹಾಗಾಗಿ ನೀವು ಆನ್ಲೈನಲ್ಲೇ ಪರ್ಚೇಸ್ನ ಮಾಡ್ಕೊಬೇಕಾಗುತ್ತೆ. ತುಂಬ ಜನ ಶಾಪ್ ಅಡ್ರೆಸ್ಸು ಶಾಪ್ ಅಡ್ರೆಸ್ಸು ಅಂತಲೇ ಹೇಳ್ತಾನೆ ಇರ್ತಾರೆ. ಸೊ ಹಾಗಾಗಿ ಆನ್ಲೈನಲ್ಲೇ ಬೈ ಮಾಡಬೇಕಾಗುತ್ತೆ. ಹೆಚ್ಚಿನ ಜ್ಯುವೆಲರಿಗಳು ಬೇಕು, ಇನ್ನೂ ತುಂಬ ಜ್ಯುವೆಲರ್ಸಿಗಳು ಇವರು ಶಾಪಲ್ಲಿ ಏನೇನಿದೆ ನೋಡಬೇಕು ಅಂತಂದರೆ ಇವ್ರದ್ದು ಇನ್ಸ್ಟಾಗ್ರಾಮಲ್ಲಿ ಎಲಿಜೆನ್ಸ್ ಬೈ ಪ್ರಿಯಾಂಕಾ ಅಂತೇಳ್ಬಿಟ್ಟು ಇವ್ರದ್ದು ಪೇಜ್ ಇದೆ. ಅಲ್ಲಿ ಹೋಗಿ ತುಂಬ ಕಲೆಕ್ಷನ್, ವೈಲ್ಡ್ ರೇಂಜ್ ಆಫ್ ಕಲೆಕ್ಷನ್ಸ್ನ ಹಾಕಿದ್ದಾರೆ. ಎಲ್ಲ ರೀತಿ ಕಲೆಕ್ಷನ್ಸು ಕೂಡ ಸಿಗುತ್ತೆ. ಇಯರಿಂಗ್ಸು, ಬ್ಯಾಂಗಲ್ಸು, ಮಾಂಗಲ್ಯ ಸರಗಳು, long necklace, short necklace, finger rings, nose pin, ಎಲ್ಲ ರೀತಿ ಕೂಡ ಖಡ್ಗಗಳು, ಬ್ರಾಸ್ಲೆಟ್ಗಳು ಎಲ್ಲ ರೀತಿಯೂ ಕೂಡ ಸಿಗುತ್ತೆ.
ಇವಾಗ ಮಾಂಗಲ್ಯ ಸರಗಳ ಕಲೆಕ್ಷನ್ಸೇ ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದ್ದಾವೆ. ಎಲ್ಲ ಕೂಡ ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಅನಿಸುತ್ತೆ. ಹಾಗೆ ಇವಾಗ ತಾಲಿ ಏನು ನೋಡ್ತಾ ಇದ್ದೀರಾ, ನಿಮಗೆ ವಿತ್ ತಾಲಿ ಬೇಕಂದರೆ ತಾಲಿ ಸೇರಿಸಿ ತೊಗೋಬೋದು. ಅಥವಾ ನೀವು ತಾಲಿ ಆರ್ಟಿಫಿಷಿಯಲ್ ಎಲ್ಲ ಹಾಕಲ್ಲ, ನಾವು ಒರಿಜಿನಲ್ ಮಾತ್ರನೇ ಹಾಕೋದು ಅಂತಂದರೆ ನೀವು ಬರೀ ಸರ ಬೇಕಿದ್ದರೂ ಕೂಡ ತಗೋಬೋದು. ನಮಗೆ ತಾಲಿ ಬೇಡ, ಬರೀ ಸರ ಬೇಕು ಅಂದ್ಬಿಟ್ಟು. ಅಥವಾ ನಿಮಗೆ ಬರೀ ತಾಲಿ ಬೇಕು ಸರ ಬೇಡ ಅಂತಂದರೆ ಬರೀ ತಾಲಿನೂ ಕೂಡ ತಗೋಬೋದು. ತಾಲಿನಲ್ಲೇ ತುಂಬ ಥರ ಡಿಸೈನ್ಸ್ಗಳು ಅವೈಲೇಬಲ್ ಇದೆ. ಕೆಲವೊಂದೊಂದು ಕಡೆ ಇವಾಗ ಸಿಂಗಲ್ ಇರುತ್ತೆ, ಕೆಲವೊಂದೊಂದು ಕಡೆ ಡಬಲ್ ತಾಲಿ ಇರುತ್ತೆ, ಹಾಗೆ ಆ ಕಡೆ ಈ ಕಡೆ ಕಾಸು ಇರುತ್ತೆ, ಮಧ್ಯದಲ್ಲಿ ಮಾತ್ರ ತಾಲಿ ಇರುತ್ತೆ. ಸೊ ಈ ರೀತಿ ತುಂಬ ಡಿಸೈನ್ಸ್ಗಳು ಕೂಡ ಪ್ರೆಸೆಂಟ್ ಅವೈಲೇಬಲ್ ಇದೆ ಇವರ ಒಂದು ಶಾಪಲ್ಲಿ. ನೀವು ಬೇಕಾದರೆ ಯಾವ್ದು ಬೇಕಾದರೂ ಕೂಡ ನೀವು ತಗೋಬೋದು. ಇವಾಗ ಒಂದು ಸರ ಇಷ್ಟ ಆಗುತ್ತೆ, ಬಟ್ ಅದಕ್ಕೆ ಸರದಲ್ಲಿ ತಾಲಿ ಇಷ್ಟ ಆಗಲ್ಲ, ನಿಮಗೆ ಬೇರೆ ತಾಲಿ ಇಷ್ಟ ಆಗುತ್ತೆ ಅಂತಂದರೆ ನೀವು ಆಬ್ವಿಯಸ್ಲಿ ಬೇಕಾದರೆ ಬೇರೆದನ್ನು ಕೂಡ ಹಾಕಿಸ್ಕೊಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೆ ತೊಗೊಬೋದು. ಹಾಗೆ ಸರಕು ಸರ ಬರೀ ಪ್ಲೇನ್ ಸರ ಅಂತಂದರೆ ಆಲ್ಮೋಸ್ಟ್ ನಿಮಗೆ thousand two hundred, three hundred, four hundred, five hundred ಆಗುತ್ತೆ. ಎಕ್ಸ್ಟ್ರಾ ತಾಲಿ ಬೇಕಂತಂದರೆ ನಿಮಗೆ ಏನು one fifty two hundred rupees extra ಅಷ್ಟೇ ಆಗುವಂಥದ್ದು, ತಾಲಿಗೇನು ತುಂಬ ಜಾಸ್ತಿ ಆಗಲ್ಲ. ಹಾಗೆ ಇದೆಲ್ಲ ಗ್ಯಾರಂಟಿ ಇರುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಗ್ಯಾರಂಟಿ ಎಲ್ಲ ಇರುತ್ತೆ. ಏನಾದರೂ ಹರಿದೋಯ್ತು ಕಟ್ಟಾಯಿತು ಅಂದರೆ ಬಹುಶಃ ಸಿಗಲ್ಲ ಅನಿಸುತ್ತೆ. ಅದೇನಾದರೂ ಕಲರ್ ಏನಾದರೂ ಶೇಡ್ ಆಯಿತು ಅಂದರೆ ನಿಮಗೆ ಖಂಡಿತವಾಗ್ಲೂ ಗ್ಯಾರಂಟಿ ಸಿಗ್ಬೋದು. ಹಾಗೆ ಅದರ ಪ್ರೈಸು, ಅದರ ವ್ಯಾರೆಂ ಗ್ಯಾರಂಟಿ ಎಲ್ಲ ನೀವು ಅವರ ಶಾಪಲ್ಲೇ ಕೇಳ್ಕೊಬೇಕಾಗುತ್ತೆ. ಒಂದಕ್ಕಿಂತ ಒಂದು ಒಂದು ಮಾಂಗಲ್ಯ ಸರಗಳಂತೂ ತುಂಬಾ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಯಾರಿಗೂ ಕೂಡ ಅನಿಸಲ್ಲ ಇದು ಆರ್ಟಿಫಿಷಿಯಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನೋ ನೀವೀಗ ನೋಡ್ತಾ ಇರ್ಬೋದು, ವೇರ್ ಮಾಡು ಕೂಡ ತೋರಿಸಿದ್ದಾರೆ ಕೆಲವೊಂದಿಷ್ಟು ಜನ, ಅಲ್ಲೂ ಕೂಡ ರಿಯಲಿನೇ ಇದು ಗೋಲ್ಡೇನೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲ ಥರ ಡಿಸೈನ್ಸಲ್ಲೂ ಕೂಡ ನಿಮಗೆ ಸೈಜ್ ಸೈಜ್ಗಳು ಸಿಗುತ್ತೆ. ಇನ್ ಕೇಸ್ ಏನಾದರೂ ಆ ಡಿಸೈನಲ್ಲಿ ನಿಮ್ಗೆ ಇಷ್ಟ ಆಗಿದ್ರಲ್ಲಿ ಸೈಜ್ ಏನಾದರೂ ಇಲ್ಲ ಅಂದರೆ ಬಹುಶಃ ನಿಮಗೆ ತರಿಸೋ ಕೂಡ ಕೊಡ್ತಾರೆ ಅಂತ ಅನಿಸುತ್ತೆ. ನೀವು ಅಲ್ಲಿ ಶಾಪಲ್ಲಿ ಒಂದು ಕೇಳಿ ನೋಡಿ, ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಗುತ್ತೆ, ಅದರಲ್ಲಿ ನಿಮಗೆ ಸೈಜ್ ಅವೈಲೇಬಲ್ ಇದೆಯಾ ಇಲ್ವಾ ಅಂತೇಳ್ಬಿಟ್ಟು. ಹಾಗೆ ಇವಾಗ ತೋರಿಸಿರುವಂಥ ಎಲ್ಲ ಕಲೆಕ್ಷನ್ಸಲ್ಲೂ ಕೂಡ ಪ್ರೆಸೆಂಟ್ ಸ್ಟಾಕ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತಂದರೆ ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಹಾಗೆ ಹೇಗೆ ಇದನ್ನು ಬೈ ಮಾಡೋದು ಅಂತಂದರೆ ಸ್ಕ್ರೀನ್ ಮೇಲೆ ಏನು ನಂಬರ್ ಹಾಕಿದ್ದಾನಲ್ಲ, seven four zero six three six three eight double five ನಂಬರಿಗೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಸರ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ಅವರಿಗೆ ವಾಟ್ಸಪ್ಪನ್ನು ಮಾಡಬೇಕಾಗುತ್ತೆ. ಮತ್ತು ವಾಟ್ಸಪ್ ಮಾಡಿದ್ರೂ ಕೂಡ ಇಮಿಡಿಯೇಟಾಗಿ ರಿಪ್ಲೈ ಮಾಡಲಿಲ್ಲ ಅಂತಂದ್ರೂ ಕೂಡ ವೆಯ್ಟ್ ಮಾಡಿ, ಇವತ್ತು ಒನ್ ಡೇ ಅಥವಾ ಟೂ ಡೇಸ್ ವೆಯ್ಟ್ ಮಾಡಿದರೆ ಖಂಡಿತವಾಗ್ಲೂ ರಿಪ್ಲೈನ ಮಾಡ್ತಾರೆ. ಕೆಲವೊಂದೊಂದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇದೆ, ಹಾಗೆ ಕೆಲವೊಂದೊಂದಕ್ಕೆ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಆಲ್ಮೋಸ್ಟ್ ಇವ್ರ ಹತ್ರ ಎಲ್ಲ ಕ್ಯಾಶ್ ಆನ್ ಡೆಲಿವರಿನೂ ಕೂಡ ಅವೈಲೇಬಲ್ ಇದೆ, ಕ್ಯಾಶ್ ಆನ್ ಡೆಲಿವರಿನೇ ಮಾಡ್ಬೋದು. ಇದನ್ನು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ನಮ್ಗೆ ಈ ಸರ ಬೇಕು ಅಂತೇಳಿ ಕಮೆಂಟನ್ನು ಮಾಡಿ. ಅಂತಂದರೆ ನಿಮಗೆ ಕನ್ನಡದಲ್ಲಿ ಬರುತ್ತೆ ಅಂದರೆ ಕಮೆಂಟ್ ಕನ್ನಡದಲ್ಲೇ ವಾಟ್ಸಪ್ ಮಾಡಿ, ಅಥವಾ ಇಂಗ್ಲೀಷ್ ಅಂತಂದರೆ ಇಂಗ್ಲೀಷಲ್ಲಾದರೂ ಕೂಡ ಮಾಡಿ. ನೀವು ಮೆಸೇಜ್ ಮಾಡಿದರೆ ಅವರು ರಿಪ್ಲೈನ ಮಾಡ್ತಾರೆ. ಹಾಗೆ ನಿಮ್ಮ ಅಡ್ರೆಸ್ಸನ್ನು ಕಳಿಸ್ಕೊಡ್ಬೇಕಾಗತ್ತೆ. ನಿಮ್ಮ ಅಡ್ರೆಸ್ಸನ್ನು ಕಳಿಸಿದ್ರಿ ಅಂತಂದರೆ ನೀವು ಕನ್ಫರ್ಮಾಗಿ ಆರ್ಡ್ರ್ ಬೇಕಂತೇಳಿದರೆ ಅಲ್ಲಿ ಆರ್ಡ್ರ್ ಪ್ಲೇಸ್ ಆಗುತ್ತೆ. ವಿತಿನ್ ಸೆವೆನ್ ಡೇಸ್ ಒಳಗಡೆನೇ ನಿಮಗೆ ಸಿಗುತ್ತೆ. ಆಲ್ ಓವರ್ ಕರ್ನಾಟಕ ಅಂದರೆ ಮೇ ಬಿ ಸೆವೆನ್ ಡೇಸ್ ಒಳಗಡೆ ಸಿಗುತ್ತೆ. ಔಟ್ ಆಫ್ ಸ್ಟೇಟ್ ಅಂತಂದರೆ ಮೇ ಬಿ ನಿಮಗೆ ಸೆವೆನ್ ಡೇಸ್ ಮೇಲೇ ಆಗ್ಬೋದು ಅಂತ ಅನಿಸುತ್ತೆ. ಯಾಕಂತಂದರೆ ದೂರ ಬರಬೇಕಲ್ವ, ಸೊ ಹಾಗಾಗಿ.
ಇಷ್ಟೇ ಸಿಂಪಲ್ಲಾಗಿ ನೀವು ವಾಟ್ಸಪ್ಪಲ್ಲೇ ಸ್ಕ್ರೀನ್ಶಾಟ್ ತೆಗೆದು what WhatsApp ಮಾಡಿ ಆರ್ಡ್ರನ್ನ ಪ್ಲೇಸ್ ಮಾಡ್ಕೊಬೋದು. ನೀವಿಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತೀನಿ ಅಂತಂದರೆ ಆನ್ಲೈನ್ ಪೇಮೆಂಟನ್ನು ಕೂಡ ಮಾಡ್ಬೋದು. ಆಪ್ಷನ್ನು ನಿಮಗೆ ಬಿಟ್ಟಿದ್ದು, ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ರೀತಿ ಮಾಡ್ಬೋದು. ಹೇಳ್ದಾಗೆ ಇವ್ರ ಪೇಜ್ ಇನ್ಸ್ಟಾಗ್ರಾಮಲ್ಲೂ ಕೂಡ ಇದೆ, ಲಿಜೆಂಡ್ಸ್ ಬೈ ಪ್ರಿಯಾಂಕಾ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ಒಂದ್ಸರಿ ಪೇಜನ್ನು ವಿಸಿಟ್ ಮಾಡಿ. ಪ್ರತಿದಿನವೂ ಕೂಡ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳನ್ನ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಹಾಗೆ ಇವ್ರ ಶಾಪಲ್ಲಿ ಏನೆಲ್ಲ ಬರ್ತಾ ಇರುತ್ತೆ ಪ್ರಾಡಕ್ಟ್ಗಳು ಹೊಸ ಹೊಸದಾಗಿ ಎಲ್ಲನೂ ಕೂಡ ತೋರಿಸ್ತಾ ಇರ್ತಾರೆ. ಹಾಗೆ ಇವ್ರದ್ದು ವಾಟ್ಸಪ್ ಗ್ರೂಪು ಕೂಡ ಇದೆ, ಅಲ್ಲಿ ಜಾಯ್ನ್ ಆದರೆ ಅಲ್ಲೂ ಪ್ರತಿದಿನವೂ ಕೂಡ ಅಪ್ಡೇಟ್ ಮಾಡ್ತಾ ಇರ್ತಾರೆ ಏನೆಲ್ಲ ಕಲೆಕ್ಷನ್ಸ್ಗಳಿದೆ ಬಂದಿದೆ ಅಂತ ಹೇಳ್ಬಿಟ್ಟು. ತುಂಬ ಕಲೆಕ್ಷನ್ಸ್ಗಳಿದೆ. ಹೇಳ್ದಾಗೆ ಡೈಲಿ ಯೂಸಿಗೆ ಬ್ಯಾಂಗಲ್ಸ್ಗಳನ್ನ ತುಂಬ ಜನ ಕೇಳ್ತಾ ಇರ್ತಾರೆ. ಆ ಬ್ಯಾಂಗಲ್ಸು ಕೂಡ ಇವ್ರ ಹತ್ರ ಅವೈಲೇಬಲ್ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ಕಂಪ್ಲೀಟಾಗಿ ಡೈಲಿ ಬ್ಯಾಂಗಲ್ಸ್ ಕಲೆಕ್ಷನ್ಸ್ನ ಮಾಡ್ತೀನಿ. ಹಾಗೆ ಇವತ್ತಿನ ತೋರಿಸಿರುವಂಥ ಮಂಗಲಿ ಸರದಲ್ಲಿ ಕಂಪ್ಲೀಟಾಗಿ ಎಲ್ಲ ಪಂಚಲೋಹದೆ, ಎಲ್ಲ ಗ ಒನ್ ಗ್ರಾಮ್ ಗೋಲ್ಡ್ ಅಂತ ಹೇಳೋಕ್ಕಾಗಲ್ಲ, ಇಲ್ಲಿ ಮಿಕ್ಸ್ ಇದೆ. ಕೆಲವೊಂದೊಂದು ಒನ್ ಗ್ರಾಮ್ ಗೋಲ್ಡ್ ಇದೆ, ಕೆಲವೊಂದೊಂದು ಪಂಚಲೋಹದಿದೆ. ಸೊ ಇಲ್ಲಿ ಪಂಚಲೋಹಕ್ಕೂ ಒನ್ ಗ್ರಾಮ್ ಗೋಲ್ಡ್ಗೂ ಏನು ಡಿಫ್ರೆನ್ಸ್ ಅಂತಂದರೆ, ಆ ಒನ್ ಗ್ರಾಮ್ ಗೋಲ್ಡಲ್ಲಿ ಸೊ ನೀವು ಒಂದು ಟೂ ಇಯರ್ಸು ಚೆನ್ನಾಗಿ ಯೂಸ್ ಮಾಡ್ತೀರಾ ಅಂತಂದರೆ ಆಮೇಲೆ ಕಲರ್ ಹೋಗೋ ಚಾನ್ಸಸ್ ಇರುತ್ತೆ. ಬಟ್ ಪಂಚಲೋಹದ ಏನಂತಂದರೆ ಯೂಸ್ ಮಾಡ್ತಾ ಮಾಡ್ತಾ ತುಂಬಾ ಶೈನಿಂಗ್ ಬರ್ತಾ ಹೋಗುತ್ತೆ. ಹಾಗೆ ಪಂಚಲೋಹದಲ್ಲಿ ವಿತ್ ಪಾಲಿಶು ಸಿಗುತ್ತೆ, ವಿತೌಟ್ ಪಾಲಿಶು ಕೂಡ ಸಿಗುತ್ತೆ. ನೀವು ಹೇಗೆ ಯೂಸ್ ಮಾಡ್ತೀರಾ, ಇವಾಗ ಅದಕ್ಕೆ ನೀರು ಬಿದ್ದಂಗೆ ಬಿದ್ದಂಗೆ ಇವಾಗ ಸರ ಡೈಲಿ ಯೂಸ್ ಮಾಡ್ತೀರಾ ಅಂತಂದರೆ ಅದಕ್ಕೆ ನೀರು ಡೈಲಿ ಹಾಕ್ತಾಯಿದ್ರೆ ಅದೇನಾಗುತ್ತೆ, ಇನ್ನೂ ಚೆನ್ನಾಗಿ ಶೈನಿಂಗ್ ಬರ್ತಾ ಹೋಗುತ್ತೆ. ನೀವು ಯೂಸ್ ಮಾಡ್ದಂಗೆ ಯೂಸ್ ಮಾಡ್ದಂಗೆ ಶೈನಿಂಗ್ ಬರ್ತಾ ಹೋಗುತ್ತೆ. ಒನ್ ಗ್ರಾಮ್ ಗೋಲ್ಡಲ್ಲಿ ಏನಾಗುತ್ತೆ ಅಂದರೆ ನೀವು ಯೂಸ್ ಮಾಡ್ತಾ ಮಾಡ್ತಾ ಅದು ಕಲರ್ ಡೌನ್ ಆಗ್ಬೋದು, ಶೈನಿಂಗ್ ಕಡಿಮೆ ಆಗ್ಬೋದು. ಸೊ ಇಷ್ಟೇ ಡಿಫ್ರೆನ್ಸು ಒನ್ ಗ್ರಾಮ್ ಗೋಲ್ಡಿಗೂ ಹಾಗೆ ಪಂಚಲೋಹಕ್ಕೂ. ಹಾಗೆ ಪಂಚಲೋಹದ್ದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಒನ್ ಗ್ರಾಮ್ದು ಸ್ವಲ್ಪ ಕಡಿಮೆ ಇರುತ್ತೆ ರೇಟಲ್ಲಿ, ಅಷ್ಟೇ ಡಿಫ್ರೆನ್ಸು. ಹಾಗೆ ಕ್ವಾಲಿಟಿನಲ್ಲಿ ಇವಾಗ ಗೊತ್ತಾಯಿತು ಅಂದ್ಕೊತೀನಿ. ಒನ್ ಗ್ರಾಮ್ ಗೋಲ್ಡು ಯೂಸ್ ಮಾಡ್ತಾ ಮಾಡ್ತಾ ಕಲರ್ ಡಿಮ್ ಆಗುತ್ತೆ, ಪಂಚಲೋಹದ್ದು ಯೂಸ್ ಮಾಡ್ತಾ ಮಾಡ್ತಾ ಕಲರು ಚೆನ್ನಾಗಿ ಬರ್ತಾ ಹೋಗುತ್ತೆ. ಮಾ ಯೂಸ್ ಮಾಡ್ತಾ ಮಾಡ್ತಾ ಅದು ಇನ್ನೂ ನಿಜ ಗೋಲ್ಡೇ ಅಂತಲೇ ಅನ್ನಿಸ್ಬಿಡುತ್ತೆ, ಆ ರೀತಿಯಾಗೂ ಕೂಡ ಕಾಣುತ್ತೆ. ಸೊ ಇಷ್ಟೇ ಡಿಫ್ರೆನ್ಸು. ಆಲ್ಮೋಸ್ಟ್ ಇಲ್ಲಿ ತುಂಬ ಜನ ಮಂಗಲಿ ಸರಗಳ ಕಲೆಕ್ಷನ್ಸ್ನೇ ಕೇಳ್ತಾ ಇರ್ತಾರೆ. ಸೊ ಹಾಗಾಗಿ ಮಾಡಿದ್ದೀನಿ. ಇವ್ರ ಹತ್ರ ಒಂದು ಎಳೆ ಮಂಗಲಿ ಸರ, ಎರಡು ಎಳೆ ಮಂಗಲಿ ಸರ, ಹಾಗೆ ಕಪ್ಪು ಮಣಿ ಇರುವಂಥದ್ದು, ಶಾರ್ಟ್ ಮಂಗಲಿ ಸರಗಳು ಎಲ್ಲ ಥರನೂ ಕೂಡ ಇದೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ನೀವು ಬೈ ಮಾಡ್ಬೋದು. ಹಾಗೆ ಶಾರ್ಟ್ ಮಂಗಲಿ ಸರಗಳಲ್ಲೂ ಕೂಡ ತುಂಬ ಥರ ಕಲೆಕ್ಷನ್ಸ್ಗಳಿದೆ. ನಿಮಗೆ ಪರ್ಸ್ನಲ್ ಆಗಿ ನಿಮಗೆ ಬೇರೆ ಡಿಸೈನ್ಸ್ ಬೇಕು ಅಂತಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಮಗೆ ಈ ಥರದಲ್ಲಿ ಸ್ವಲ್ಪ ಕಲೆಕ್ಷನ್ ಇದ್ದರೆ ಕಳಿಸ್ಕೊಡಿ ಅಂದರೆ ಖಂಡಿತವಾಗ್ಲೂ ಅವ್ರು ಕಳಿಸ್ಕೊಡ್ತಾರೆ. ನಿಮ್ಗೆ ಅದರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನೀವು ಅದನ್ನು ಬೈ ಮಾಡ್ಬೋದು. ಇದನ್ನೇ ಬೈ ಮಾಡಬೇಕಂತೇನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಬೈ ಮಾಡ್ಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿದೆ ಅಂದ್ಕೊತೀನಿ. ಇದೇ ರೀತಿಯಾದಂಥ ವೀಡಿಯೋಸ್ಗಾಗಿ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ please Pranavi vlogs Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಯಾವ ರೀತಿಯಾದಂಥ ಕಲೆಕ್ಷನ್ಸ್ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಇವಾಗ ಗೋಲ್ಡಲ್ಲಾದರೆ ಗೋಲ್ಡು, ಸಿಲ್ವರಲ್ಲಾದರೆ ಸಿಲ್ವರು, ಹಾಗೆ ಒನ್ ಗ್ರಾಮ್ ಗೋಲ್ಡು, ಹಾಗೆ ಪಂಚಲೋಹದ್ದು ಸ್ಪೆಸಿಫಿಕ್ಕಾಗಿ ಈ ಥರನೇ ಇಯರಿಂಗ್ ಇಯರಿಂಗ್ಸ್ಗಳೇ ಬೇಕು, ರಾಮ್ಲೀಲಾ ಆಗಿರ್ಬೋದು, ಆ್ಯಂಟಿಕ್ ಜುಮ್ಕ ಆಗಿರ್ಬೋದು, ಕಡಿಮೆ ಗ್ರಾಮ್ಸಲ್ಲಿ ನೆಕ್ಲೆಸ್ಗಳಾಗಿರ್ಬೋದು, ಯಾವ ರೀತಿ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. Thank you.